ನಂದೇನಿಲ್ಲ, ಬರೀ ಫೇಸ್ಬುಕ್ ಪೋಸ್ಟ್ ಹಾಕಿದ್ದಷ್ಟೇ.
ನಾನು ಆ ಪೋಸ್ಟ್ ನೋಡಿದ ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿದೆ.
ನಿನ್ನೆ ಅವರೇ ಫೋನ್ ಮಾಡಿ, ಅವರು ಇವರು ಯಾಕೆ ಡಾಕ್ಟ್ರೇ, ನಾನೇ ಕೊಡ್ತೀನಿ.
ಆಯಿತು ತಂಗಮ್ಮ, ಬರ್ತೀನಿ. ಸ್ವತಂತ್ರ ಇಲ್ಲದಿರ ಬದುಕ್ತಾ ಇರೋ ಅಂತಹ ನಮ್ಮ ಜನಗಳ ಜೊತೆ ನಿಂತ್ಕೊಳ್ಳೋ ಅಂಥ ಪ್ರಾಮಾಣಿಕ ಪ್ರಯತ್ನ ಇನ್ನಾದರೂ ನನ್ನ ಜನಪ್ರತಿನಿಧಿಗಳು, ಸರ್ಕಾರಗಳು ಮಾಡಲಿ ಅಂತ.
ಇವತ್ತಿಂದೆಲ್ಲ ಕಾರ್ಯಕ್ರಮದ ರೂವಾರಿ ಸಂದೀಪ್ ಸರೇನೆ ಅವರು.
ಇವತ್ತಿನ ಕಾರ್ಯಕ್ರಮ ನಾನು 2-3 ದಿವಸದಿಂದ ನಮ್ಮ ಡಾಕ್ಟರ್ ಮಧುಕರ್ ಸಾರು, ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳು, ನನ್ನ ಹಿರಿಯರು, ಅವರು ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದರು. ಈ ರೀತಿ ಚಿಕ್ಕಬಳ್ಳಾಪುರದ ಎಷ್ಟೋ ಜನ ವೃದ್ಧರು ಮತ್ತು ಅಶಕ್ತರು ಈ ಕೊರೆಯೋ ಚಳಿಯಲ್ಲಿ ನಿಜಕ್ಕೂ ತುಂಬ ಕಷ್ಟದಲ್ಲಿದ್ದಾರೆ, ಅವ್ರಿಗೇನಾದರೂ ನಾವೆಲ್ಲ ಸೇರಿ ಸಹೃದಯರೆಲ್ಲ ಸೇರಿ ಏನಾದರೂ ಮಾಡ್ಬೋದಾ ಅಂತ ಒಂದು ಪೋಸ್ಟ್ ಹಾಕಿದರು. ಯಾರಾದರೂ ಇದ್ದರೆ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂತಲೂ ಹಾಕಿದರು. ನಾನು ಆ ಪೋಸ್ಟ್ ನೋಡಿದ ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿದೆ. ಡಾಕ್ಟ್ರ್ ಏನಾದರೂ ಮಾಡೋಣ ಅಂತ ಹೇಳಿದೆ. ಅವರು ಒಂದಷ್ಟು ಜನಗಳನ್ನ ಆಲ್ರೆಡಿ ಗುರುತಿಸಿದ್ರು. ಮತ್ತು ಅವ್ರಿಗೆಲ್ಲ ಮಾಡೋಣ ಅಂತ ಹೇಳಿದ ತಕ್ಷಣ ಆ ಬ್ಲ್ಯಾಂಕೆಟ್ಸು ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ, ಅವರೇ ವ್ಯವಸ್ಥೆ ಕೂಡ ಮಾಡಿದ್ರು. ನಾವು ಅವ್ರ ಜೊತೆ ನಿಂತ್ಕೊಂಡು ಇವತ್ತು ಆ ಬ್ಲ್ಯಾಂಕೆಟ್ಸ್ನ ತೊಗೊಂಬಂದು ಯಾರ್ಯಾರು ಅದಕ್ಕೆ ಅವಶ್ಯಕತೆ ಇದೆ ಅವ್ರಿಗೆಲ್ಲ ಕೊಡೋ ಅಂಥ ಒಂದು ಸಣ್ಣ ಅಳಲು ಸೇವೆನ ನಾವು ಯಾವಾಗಲೂ ಏನು ಮಾಡ್ತಾ ಇರ್ತೀವೋ ಅದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಷ್ಟು ಮಂದಿ ಕೊಟ್ಟಿದ್ದೀರಿ ಸರ್?
ಸರಿ, ಎಷ್ಟು ಮಂದಿ ಮತ್ತು ಎಲ್ಲೆಲ್ಲಿ ಕೊಡ್ತಾ ಇದ್ದೀವಿ?
ಏನು?
ಸರ್, ನಾವು ಈಗ ನಮ್ಮ ಡಾಕ್ಟ್ರು ಆಲ್ಮೋಸ್ಟ್ ಒಂದು 150 ಜನರಿಂದ ಒಂದು 200 ಜನರವರೆಗೂ ಗುರುತಿಸಿದ್ದಾರೆ. ಇನ್ನೊಂದಷ್ಟು ಜಾಸ್ತಿ ಆಗ್ಬೋದು. ಈಗ ಚಾಮರಾಜಪೇಟೆಯಲ್ಲಿ ಕೊಡ್ತಾ ಇದ್ದೀವಿ. ಆಮೇಲೆ ಕಂದವಾರದಲ್ಲಿ ಮತ್ತು ಮುಷ್ಟೂರು ಗ್ರಾಮದಲ್ಲೂ ಸಹ ಅಲ್ಲಿ ಸಹ ಎಲ್ಲಿ ಕಾಲೋನಿ ಇದೆ ಅಲ್ಲಿ ಹೋಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದನ್ನು ನೋಡಿ ಇನ್ನೊಂದಷ್ಟು ಜನ ಕೇಳ್ಬೋದು, ಅದಕ್ಕೂ ಸಹ ನಾವು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ. ಅವ್ರನ್ನೆಲ್ಲ ರೀಚ್ ಆಗೋ ಅಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್. ಈಗ ನಾವು ಬೆಡ್ಶೀಟ್ ಕೊಡ್ತಾ ಇರಬೇಕಾದ್ರೆ ಒಂದಷ್ಟು ಗ್ರಾಮಸ್ಥರು ಮತ್ತು ಜನ ನಮ್ಮೇಲೂ ಕೂಗಾಡ್ತಾಯಿದ್ರು. ಅಂದರೆ ನಾವ್ಯಾರೋ ಗೌರ್ಮೆಂಟ್ ಕಡೆಯಿಂದ ಬಂದು ಏನೋ ಮಾಡ್ತಾಯಿದ್ದೀವಿ ಅನ್ನೋ ಒಂದು ಪಾಪ ಇದರಲ್ಲಿ ಏನರಪ್ಪ ಏನೋ ಯಾವಾಗೋ ಬರ್ತೀರಾ ಹೋಗ್ತೀರಾ, ಈ ಚರಂಡಿ ಇದೆ, ಇನ್ನೊಂದಿದೆ, ಯಾರನ್ನು ಕ್ಲೀನ್ ಮಾಡೋರಿಲ್ಲ, ಗಲೀಜು, ನಮ್ಮನ್ನು ನೋಡೋರಿಲ್ಲ ಅಂತ ನಿಜಕ್ಕೂ ಅವರು ತಮ್ಮ ಹತಾಶೆಯನ್ನು ವ್ಯಕ್ತಪಡಿಸ್ತಾಯಿದ್ರು. ಅವ್ರಿಗೆ ನಾವು ಹೇಳೋ ಕೂಡ ಆಗ್ತಿಲ್ಲ, ನಾವು ಗೌರ್ಮೆಂಟ್ ಅವರಲ್ಲ, ಏನೋ ನಮ್ಮ ಕೈಯಲ್ಲಾಗಿದ್ದು ಮಾಡೋಕ್ಕೆ ಬಂದಿದ್ವಿ ಅಂತ ಹೇಳೋಕೆ ಕೂಡ ಆಗ್ತಿಲ್ಲ, ಅಷ್ಟೊಂದು ಅವ್ರ ಹತಾಶೆಯಲ್ಲಿದ್ದರು. ನಿಜಕ್ಕೂ ಇದನ್ನು ಸರ್ಕಾರಗಳು, ಜನಪ್ರತಿನಿಧಿಗಳು ಇದನ್ನು ಗಮನಿಸಬೇಕು. ಇದಕ್ಕೆ ತಕ್ಕನಾದಂತಹ ಏನೇನು ವ್ಯವಸ್ಥೆಗಳನ್ನು ಮಾಡಬೇಕು. 75 ವರ್ಷಗಳ ಏನು ನಾವು ಸಂಭ್ರಮ ಸಹ ಆಚರಣೆ ಮಾಡಿಬಿಟ್ವಿ ಸ್ವತಂತ್ರದ್ದು. ಇವತ್ತು ಸಹ ಸ್ವತಂತ್ರ ಇಲ್ಲದಿರ ಬದುಕ್ತಾ ಇರೋ ಅಂತಹ ನಮ್ಮ ಜನಗಳ ಜೊತೆ ನಿಂತ್ಕೊಳ್ಳೋ ಅಂಥ ಪ್ರಾಮಾಣಿಕ ಪ್ರಯತ್ನ ಇನ್ನಾದರೂ ನನ್ನ ಜನಪ್ರತಿನಿಧಿಗಳು, ಸರ್ಕಾರಗಳು ಮಾಡಲಿ ಅಂತ ಈ ಮೂಲಕ ಗಟ್ಟಿಯಾಗಿ ಆಗ್ರಹ ಮಾಡ್ತಾ ಇದ್ದೀನಿ.
ನಾವು 2.5 ವರ್ಷದಿಂದ ಊಟ ಕೊಡ್ತಿದ್ದೀವಿ. ಸುಮಾರು ಇಲ್ಲೊಂದು 25-30 ಜನ ಮನೆಗಳಿಗೆ ಆ ಪಾಪ ಹಿರಿಯರು ಇಷ್ಟೊತ್ತಾದರೆ ಕಾಯ್ತಾ ಇರ್ತಾರೆ ಊಟಕ್ಕೋಸ್ಕರ. ಅವ್ರುಗಳು ಇದನ್ನು ನಾವು ನೋಡಿ ನನಗೆ ಸುಮ್ಮನೆ ಒಂದು ಥಾಟ್ ಬಂತು, ಇವ್ರಿಗೇನಾದ್ರು ಒಂದು ಬೆಡ್ಶೀಟ್ ಥರ ಕೊಡೋಣ, ಪಾಪ ತುಂಬ ನಾವೆಲ್ಲ ಒಳ್ಳೊಳ್ಳೆ ಮನೆಗಳಿದ್ಕೊಂಡು ನಮ್ಮ ಮನೆಯಲ್ಲಿ ನಾವು ಬೆಡ್ಶೀಟ್ ಹಾಕ್ಕೊಂಡು ಮಲ್ಗೋಕ್ಕೆ ನಮಗೆ ಕಷ್ಟ ಆಗುತ್ತೆ. ಇವ್ರಿಗೇನೂ ಇಲ್ಲ. ಕೆಲವ್ರ ಮನೆಗಳಲ್ಲಿ ಆ ನೆಲ ಅನ್ನೋದೇ ಇಲ್ಲ, ಬರೀ ಮಣ್ಣಿನ ನೆಲಗಳಿವೆ. ಯಾವುದೇ ಸಮಾಜ ಸೇವೆ ಅಂತಂದರೂ ನನಗೆ ಯೋಗ್ಯತೆಗಿಂತ ಜಾಸ್ತಿ ನನಗೆ ಮರ್ಯಾದೆ ಕೊಡೋದು ಸಂದೀಪ್ ಸರ್. ನಿನ್ನೆ ಅವರೇ ಫೋನ್ ಮಾಡಿ, ಅವರು ಇವರು ಯಾಕೆ ಡಾಕ್ಟ್ರೇ, ನಾನೇ ಕೊಡ್ತೀನಿ, ಎಲ್ಲ ಕರ್ಕೊಂಡೋಗಿ ನಾನು ನೋಡಬೇಕು ಫಸ್ಟ್ ಆಫ್ ಆಲು ಅಂತಂದರು. ಇದಕ್ಕಿಂತ ಒಳ್ಳೆ ಕೆಲಸ ಏನಿದೆ ಅಂಥೇಳಿ ಇವತ್ತು ಸಂದೀಪ್ ನಂದೇನಿಲ್ಲ, ಬರೀ ಫೇಸ್ಬುಕ್ ಪೋಸ್ಟ್ ಹಾಕಿದ್ದಷ್ಟೇ. ಇವತ್ತಿಂದೆಲ್ಲ ಕಾರ್ಯಕ್ರಮದ ರೂವಾರಿ ಸಂದೀಪ್ ಸರೇನೆ. ಅವ್ರು ನನ್ನ ಬಗ್ಗೆ ಹೇಳ್ತಾರೆ, ಅದು ಅವ್ರ ದೊಡ್ಡತನ ಅಷ್ಟೇ. ಎನಿವೇಸ್, ನಾನು ಅವರು ಅನ್ನೋದೆಲ್ಲ ತುಂಬ ಇದೆ. ನಮ್ಮ ಇವತ್ತಿನ ಜೆನ್ ಝೀಗಳು ರೀಲ್ಸು ಇದು ಮಾಡೋ ಅಂಥವ್ರು ಇಲ್ಲಿ ಬಂದು ಇದನ್ನು ರೀಲ್ಸ್ ಮಾಡಬೇಕು. ವಾಸ್ತವಿಕತೆನ ಅಟ್ಲೀಸ್ಟ್ ಚಿಕ್ಕಬಳ್ಳಾಪುರದಲ್ಲಿರೋರು ಒಂದ್ಸಲ ಈ ಏರಿಯಾಗಳಲ್ಲಿ ಓಡಾಡಿದ್ರೆ ಸಾಕು. ನೀವೇನು ದೊಡ್ಡ ದೊಡ್ಡ ಮಾತುಗಳು ಭಾಷಣಗಳು ಆಡೋದು ಬೇಡ. Let them ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಲಿ, ಒಂದು 15 ನಿಮಿಷ ಓಡಾಡಲಿ. ಇವಾಗ ನಾವು ಊಟಗಳು ಕೊಡೋಂಥ ಅಲ್ಲಿ ಕಂದವಾರದಲ್ಲಿ ಹೋದ್ರಂತೂ ಅಪ್ಪ ಆ ಬದುಕುವಂಥ ಸ್ಥಿತಿ. ನಾವು ಮನುಷ್ಯರೇ, ಅವರೇ ಮನುಷ್ಯರೇ. ಅದೇನು ನೀವು ಹಿಂದೂ ಸಿದ್ಧಾಂತ ಕರ್ಮ ಸಿದ್ಧಾಂತ ಅಂತೀರೋ, ಇಲ್ಲ ಬೇರೆ ಕ್ರಿಶ್ಚಿಯನ್ ಇದರಲ್ಲಿ ಅವನ ಡೆಸ್ಟಿನಿ ಅಂತೀರೋ, ಇಸ್ಲಾಮಲ್ಲಿ ಅವನದು ತಕ್ದೀರ್ ಅಂತೀರೋ, ಅಷ್ಟು ಒಬ್ಬ ಫೆಲೋ ಹ್ಯೂಮನ್ ಬೀಯಿಂಗು ಅಷ್ಟು ಕೆಳಮಟ್ಟದಲ್ಲಿ ಇದ್ದಾನೆ ಅಂದರೆ ನಾನು ನಿದ್ದೆ ಮಾಡಬಾರ್ದು, ನಾನು ಸಂತೋಷವಾಗಿ ನೆಮ್ಮದಿಯಾಗಿ ಇರಬಾರ್ದು. ಕೆಲವೇ ಕಿಲೋಮೀಟ್ರ್ ದೂರದಲ್ಲಿ ಇಷ್ಟು ಒಂದು ವೈಪರೀತ್ಯ ಡಿಸ್ಪ್ಯಾರಿಟಿ ಇರೋದು ತುಂಬ ಬೇಜಾರಾಗತ್ತೆ. ನಾವೇನು ದೇವರುಗಳಲ್ಲ, ನಮ್ಮ ಕೈಯಲ್ಲಿ ಆದಷ್ಟು ಚಿಕ್ಕ ಈ ಒಂದು ಅಳಿಲು ಸೇವೆ ನಮ್ಮ ಸಮಾಜಕ್ಕೆ ನಮ್ಮ ಕಡೆಯಿಂದ ಅಷ್ಟೆ.
ಏನ್ ನಿಮ್ಮ ಹೆಸರು? ಸಂದೀಪ್ ಅಂತ. ನಮ್ದು ಇದೇ ಊರೇ, ಚಿಕ್ಕಬಳ್ಳಾಪುರ.
ಹೌದು.
ಹುಷಾರು. ಏನ್ ನಿಮ್ಗೆ ಕಣ್ ಕಾಣಿಸುತ್ತಾ ಇಲ್ವಾ?
ಈ ಸಲ ಇವನನ್ನೇ ಅಡ್ಮಿಟ್ ಮಾಡ್ತೀನಿ 100 ದಿನ.
ಕಾಣಿಸಲ್ವಾ? ಏನ್ ನಿಮ್ಮ ಹೆಸರು? ತಾರಾನಾ?
ಅಟ್ಲೀಸ್ಟ್ ಒಂದು 1 ಇಂಚ್ ಆದ್ರೂ ಈ ಕಡೆ ಬರ್ಬೇಕಾಗಿ ಮಾಡ್ತೀನಿ.
ಎಲ್ಲಿ ನಿಮ್ಮ ಮನೆ? ಇವ್ರ ಮನೆ?
ಕೊಡ್ತೀನಪ್ಪ ಊಟ.
ಬೆಗ್ಗು, ಹಾ, ಸೆಳಕೆ, ಹಾ, ಬಾ ಕಪ್ಕೋ, ಇಂದ ಭೋಜನ తీసుకో.
ಹಾಂ, ಎಷ್ಟು ಮನೆಗಳು, ಎಷ್ಟು ವರ್ಷದಿಂದ ಇವಾಗ?
దినాము ఇస్తారు కదా భోజనము.
2.5 ವರ್ಷ.
ಹುಷಾರು.
ಇನ್ಯಾರ?
ಇಂದ ರಕ್ಕಪ್ಕೋ చాలా బాగా ಹುಷಾರುಗುಂಡು.